ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಇವತ್ತಿನವರೆಗೂ ನಮ್ಮ ರೈತರ ಜಮೀನನ್ನ ಭೂಸ್ವಾಧೀನ ಮಾಡ್ಕೋದಾಗಲಿ, ಆ ಪುನರ್ವಸತಿ ಪುನರ್ ಕೇಂದ್ರಕ್ಕೆ ಇವತ್ತೇನು ಸುಮಾರು 15,092 ಎಕರೆ ಇವತ್ತು ಏನೋ ಭೂಸ್ವಾಧೀನ ಮಾಡ್ಕೋಬೇಕು. ಈ ನೀರಾವರಿಯಿಂದ ಸುಮಾರು 173 TMC ನೀರಿನಿಂದ ಮುಳುಗಡೆ ಆಗುವಂತಹ ಪ್ರದೇಶ ಸುಮಾರು 1,75,470 ಎಕರೆ. ಈ ಒಂದು ಯೋಜನೆಯಲ್ಲಿ ಈ ಒಂದು ಯೋಜನೆಗಾಗಿ 76,550 ಎಕರೆ ಮತ್ತು ಅಚ್ಚುಕಟ್ಟು ಮತ್ತು ರಸ್ತೆ ಮತ್ತು ಲಿಂಕ್ ರಸ್ತೆಗಳಿಗೆ ಸುಮಾರು 4,595 ಎಕರೆ. ಈ ರೀತಿ ಭೂ ಸ್ವಾಧೀನವನ್ನ ಮಾಡ್ಕೊಳ್ಳುವಂತ ಪ್ರಕ್ರಿಯೆ ಹಿಂದೆ ನಮ್ಮ ಬೊಮ್ಮಾಯಿ ಸರ್ಕಾರ ಪ್ರಾರಂಭ ಮಾಡಿತ್ತು. ಸುಮಾರು ಮೊದಲ ಹಂತದಲ್ಲೇ ಮಾನ್ಯ ಮುಖ್ಯಮಂತ್ರಿ ಅವತ್ತಿನ ಬೊಮ್ಮಾಯಿಯವರು, ಗೋವಿಂದ ಕಾರಜೋಳರು, ನಮ್ಮ ಸರ್ಕಾರ ಸುಮಾರು 1,839 ರೈತರಿಗೆ ಭೂ ಪರಿಹಾರವನ್ನ ಕೊಡೋದ್ರ ಮೂಲಕ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿತ್ತು. ಅವಾಗ ಇದೇ ಕಾಂಗ್ರೆಸ್ನ ಪಕ್ಷದ ನಾಯಕರು ನಮ್ಗೆ 25 ಲಕ್ಷ ಸಾಲುವುದಿಲ್ಲ, ನಾವು 40 ಲಕ್ಷ ನಮ್ಮ ಸರ್ಕಾರ ಬಂದ ಕೊಡಿಸ್ತದೆ ಅಂತ ಹೇಳಿ ಅವತ್ತು ಅಡ್ಡಗಾಲ ಹಾಕಿದ್ರು. ಆದ್ರೆ ಇವತ್ತು ಯಾರು ಅಧಿಕಾರಕ್ಕೆ ಬಂದವರು ನೀವೇನು 40 ಲಕ್ಷ ರೂಪಾಯಿ ಕೊಡಿಸ್ತೀನಿ ಅಂದಿದ್ರಲ್ಲ, ಇನ್ನೂವರೆಗೆ ಬೆಳಗಾವಿ ಸಭೆ ಆದ್ಮೇಲೂ ಸಹ ಇವತ್ತು ನೀವು ಹಣ ಕೊಡ್ತಾ ಇಲ್ಲ, ಭೂ ಸ್ವಾಧೀನ ಮಾಡ್ಕೋತಾ ಇಲ್ಲ, ಯಾವುದೇ ಚಟುವಟಿಕೆ ನಡೀತಾ ಇಲ್ಲ. ಅಂದ್ರೆ ನೀವು ಎಷ್ಟು ವರ್ಷ ಉತ್ತರ ಕರ್ನಾಟಕದ ಭವಿಷ್ಯ ಇರುವಂತ ಕೃಷ್ಣ ಮೇಲ್ದಂಡೆ ಯೋಜನೆ ಆಗ್ತದೆ? ನೀವು ಎಷ್ಟು ವರ್ಷದ ನಂತರ ಇಲ್ಲಿ ಕೆರೆಗಳಿಗೆ ನೀರು ತುಂಬುವಂತ ಕಾರ್ಯಕ್ರಮ ಮಾಡ್ಕೋತೀರಿ? ನಾವೇನು ನೀವು ಏನೋ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಯಾರಿಗೆ ಸಮಾಜದಲ್ಲಿ ಅಶಕ್ತರಿದ್ದಾರೆ, ದುರ್ಬಲರಿದ್ದಾರೆ, ಆ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ನಾವು ವಿರೋಧ ಇಲ್ಲ. ಆದರೆ ಆ ಹೆಸರಿನಿಂದ ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ನಿಂತೋಗಿದೆ. ಇವತ್ತು ಹೇಳ್ತಾರೆ ಕೇಂದ್ರ ಸರ್ಕಾರ ನಮಗೆ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ ಅಂತ. ಇವತ್ತು ನೋಡ್ರಿ ಅಧ್ಯಕ್ಷರೇ, ನಾನು ಸುಮಾರು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಕೃಷ್ಣಾ ಜಲ ನಿಗಮಕ್ಕೆ 2,000 ಕೋಟಿ, ಕರ್ನಾಟಕ ನೀರಾವರಿ ನಿಗಮಕ್ಕೆ 2,000 ಕೋಟಿ, ವಿಶ್ವೇಶ್ವರ ನಿಗಮಕ್ಕೆ 3,300 ಕೋಟಿ, ಕಾವೇರಿ ನಿಗಮಕ್ಕೆ 3,000 ಕೋಟಿ, ಸುಮಾರು 10,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ತನ್ನ ಪಾಲನ್ನು ಕೊಟ್ಟಿದೆ. ಆದರೆ ಇದರ ಮ್ಯಾಚಿಂಗ್ ಸಹ ಕೊಡುವಂತ ಪರಿಸ್ಥಿತಿ ರಾಜ್ಯದಲ್ಲಿಲ್ಲ. ಅಷ್ಟೇ ಅಲ್ಲ, ಇವತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದಲ್ಲಿ ಅಷ್ಟೇ ಒಟ್ಟಾರೆ ಈ ರಾಜ್ಯದಲ್ಲಿ ಇರುವಂತಹ ಗುತ್ತಿಗೆದಾರ ಇವತ್ತು ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿದ್ರು, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಎಷ್ಟೋ ಗುತ್ತಿಗೆದಾರರು ತಮ್ಮ ಹಲವಾರು ವರ್ಷಗಳಿಂದ ಗಳಿಸಿದಂತ ಆಸ್ತಿಗಳನ್ನು ಮಾರ್ಕೊಂಡು ಇವತ್ತು ಸಾಲದ ಬಡ್ಡಿಯನ್ನು ತುಂಬುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಅದು ಬೀದರ್ ಜಿಲ್ಲೆಯಲ್ಲಿ ಒಂದು ಆತ್ಮಹತ್ಯೆ ಆಯ್ತು ಗುತ್ತಿಗೆದಾರದು. ಈ ರೀತಿ ಎಷ್ಟೋ ಗುತ್ತಿಗೆದಾರರು ಬಂದು ನಮ್ಮ ಶಾಸಕರಿಗೆ, ನಮ್ಮ ಮಂತ್ರಿಗಳ ಭೇಟಿಯಾಗಿ ಏನು ಹಿಂದೆ ಬಿಜೆಪಿ ಸರ್ಕಾರದಾಗಿರೋ ಭ್ರಷ್ಟಾಚಾರಕ್ಕಿಂತ ಇವತ್ತು ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ನಮ್ಮಲ್ಲಿ 40% 40% ಅಂತ ಹೇಳಿದ್ರು. ನಾವು ಅದನ್ನ ತನಿಖೆ ಮಾಡ್ತೀವಿ ಅಂದ್ರು. ತನಿಖೆ ಮಾಡಿದವ್ರಿಗೆ ಶಿಕ್ಷೆ ನಾವು ಮಾಡಿಸ್ತೀವಿ ತಂದ್ರು. ಆದ್ರೆ ಅಧ್ಯಕ್ಷರೇ, ನೀವು 2 ವರ್ಷಕ್ಕೆ ಸಮೀಪ ಆಯ್ತು, ಇನ್ನೂವರೆಗೆ 40% ಏನ್ ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ರಿ, ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಅದೇ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರ ಬಹಳ ಚೆನ್ನಾಗಿತ್ತು, ಈ ಸರ್ಕಾರ ಬಂದ ಮೇಲೆ ನಮ್ಮ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ, ಅದೇ ಸರ್ಕಾರ ಅಂತ ನೆನಪಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕರ್ನಾಟಕದ ಗುತ್ತಿಗೆದಾರರಿಗೆ ಇವತ್ತು ಬಿಲ್ ಪಾವತಿ ಆಗ್ತಾ ಇಲ್ಲ. ಹೈದರಾಬಾದ್ ಒಂದು ಕಂಪನಿಗೆ 250 ಕೋಟಿ ಒಂದೇ ದಿವಸ ರಿಲೀಸ್ ಆಗ್ತದೆ. ಅದು ಕರ್ನಾಟಕದ ಗುತ್ತಿಗೆ ಈಗ 250 ಕೋಟಿ ರೂಪಾಯಿ ನಿಮ್ಮಲ್ಲಿ ಇದೆ ಅಂದ್ರೆ ಅದು ಕರ್ನಾಟಕ ನೀರಾವರಿ ನಿಗಮದಲ್ಲಿ ಯೋಜನಾದಲ್ಲಿ ದಾಖಲೆ ಇದೆ ಅಧ್ಯಕ್ಷರೇ. ಆ ಒಬ್ಬನೇ ಗುತ್ತಿಗೆದಾರ ದಿಲ್ಲಿದಿಂದ ಫೋನ್ ಮಾಡಿಸ್ತಾನೆ, ಈ 250 ಕೋಟಿ ರೂಪಾಯಿ ಚೆಕ್ ಹೋಯ್ತಾನೆ. ಈ ರಾಜ್ಯದಲ್ಲಿ ಗುತ್ತಿಗೆದಾರರು
ನಿಮ್ ಟೈಮಲ್ಲಿ ಕೊಟ್ಟಿರೋದಲ್ವಾ ಸರ್ ಅದು? ನಿಮ್ ಟೈಮಲ್ಲಿ ಕೊಟ್ಟಿರೋದಲ್ವಾ ಗುತ್ತಿಗೆ? ಬಿಜೆಪಿ ಟೈಮಲ್ಲಿ ಕೊಟ್ಟಿರೋ ಗುತ್ತಿಗೆದಾರ ಅಲ್ವಾ?
ಬಿಡ್ರಿ, ಅದು ಬಿಜೆಪಿ ಬಿಡ್ರಿ. ಈಗ ನೀವು ಬಂದಾಗ ಏನ್ ಮಾಡ್ಲಕತ್ತಿರೋದು ಹೇಳ್ರಿ. ಉಳ್ಕಿದ್ ಬರೀ ಬಿಜೆಪಿ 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 ಬಿಟ್ಟು ಕೆಲಸ ಇಲ್ಲ ನಮ್ಗೆ. ಅಧ್ಯಕ್ಷರೇ, ಕರ್ನಾಟಕದ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. ಇವತ್ತು ಕೃಷ್ಣಾ ಜಲ ಏನು ಭಾಗ್ಯ ಜಲ ನಿಗಮ ಇದೆ, ಅದರಲ್ಲಿ ಸುಮಾರು 212 ಕೋಟಿ ರೂಪಾಯಿ ಅದೇ ಗುತ್ತಿಗೆದಾರ ಬಿಡುಗಡೆ ಆಗ್ತದೆ. ಈ ರೀತಿ ಕರ್ನಾಟಕದ ಗುತ್ತಿಗೆದಾರರಿನ ಅವ್ರು ನಮ್ಮವರು ಇದ್ದಾರೆ, ಅವ್ರು ನಮ್ಮ ರಾಜ್ಯದವರು ಇದ್ದಾರೆ. ನೀವು ಆಂಧ್ರದ ಗುತ್ತಿಗೆದಾರರಿಗೆ ಪೂರ್ಣ ಹಣ ಕೊಡ್ತೀರಿ, ಎಷ್ಟು ರಿಲೀಸ್ ಆಗ್ತೈತಿ, ಎಷ್ಟು LOC ಸಿಗ್ತದೆ ಕೊಡ್ತೀರಿ. ಆದ್ರೆ ಈ ರಾಜ್ಯದ ಮಣ್ಣಿನ ಮಕ್ಕಳು ಯಾರು ಗುತ್ತಿಗೆದಾರ ಬೇರೆ ಇಲ್ಲ. ಯಾವನೋ ರೈತನ ಮಗ, ಯಾವನೋ ಹಳ್ಳಿಯಿಂದ ಬಂದ ಏನೋ BE civil ಆಗಿದ್ದಕ್ಕೆ ಒಂದು ಗುತ್ತಿಗೆ ಮಾಡೋನಿಗೆ ನೀವು ಹಣ ಕೊಡ್ತಾ ಇಲ್ಲ. ಯಾವ ರೀತಿ ನೀವು ಗುತ್ತಿಗೆದಾರರ ರಕ್ಷಣೆಯನ್ನು ಮಾಡ್ತಾ ಇದ್ದೀರ ಅನ್ನುವಂಥದ್ದು ಇಲ್ಲಿ ಬಹಳ ಮಹತ್ವ. ಅಧ್ಯಕ್ಷರೇ, ಇವತ್ತು ನಾವು ಗ್ಯಾರಂಟಿಗಳನ್ನು ತಂದಿದ್ದೀವಿ, 100ಕ್ಕೆ 100 ನಾವು ಜಾರಿ ಮಾಡಿದ್ದೀವಿ, ನಾವು ನುಡಿದಂತೆ ನಡೆದ ಸರ್ಕಾರ ಅದು ಅಂದೋ ಹೇಳ್ತಾರೆ ಮುಖ್ಯಮಂತ್ರಿಗಳು. ಅದು ಯಾವುದೋ ಯಾರೋ ಬಂದು ಅವರಿಗೆ ಯಾವುದೋ ಪ್ರಶಸ್ತಿ ಏನದು, ವಿದೇಶದವ್ರು ಬಂದು ಹೊಗಳಿ ಹಾಡು ಹೊಗಳಿ ಈ ಸರ್ಕಾರ ತಂದಂತ ಏನು ಗ್ಯಾರಂಟಿ ಯೋಜನೆ. ಕರ್ನಾಟಕ ಮಾದರಿ ಅಭಿವೃದ್ಧಿ ಅಂದರೆ ಜನಕೇಂದ್ರಿತ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಆಡಳಿತವನ್ನು ರೂಪಿಸುವುದೆಂದರ್ಥ. ಹಸಿರು ಇಂಧನ, ಮಹಿಳಾ ಸಬಲೀಕರಣ ಮುಂತಾದವುಗಳು ಇದರಲ್ಲಿ ಸೇರುತ್ತವೆ. ಕರ್ನಾಟಕದ ಮಾದರಿಯನ್ನು ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡುತ್ತವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯವು ಹ್ಯೂಮನ್ ರೈಟ್ಸ್ ಹಬ್ ಬ್ಲಾಗ್ನಲ್ಲಿ "Shining a Light in the Darkness" ಎಂದು ಮತ್ತು "A Blueprint for the World" ಎಂದು ಈ ಮಾದರಿಯನ್ನು ವ್ಯಾಖ್ಯಾನಿಸಿವೆ.